ಸೂಪರ್ ತುಪ್ಪ ಸವಿ ಸವಿ ಸೂಪರ್.
ಎಲ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ಮತ್ತೊಂದರಿಗೆ ಸ್ವಾಗತ. ಇವತ್ತ ರವಿವಾರ ಐತ್ರಿ. ರವಿವಾರ ನಾನು ಏನೇನು ಕೆಲಸ ಅದಾವ ಮತ್ತು ಎಲ್ಲೆಲ್ಲಿ ತಿರುಗಾಡೋದೈತೆ ಅನ್ನೋದನ್ನ ಈ ವಿಡಿಯೋದಾಗೆಲ್ಲ ತೋರಿಸ್ತೀನಿ ಅಂತ. ಇವಾಗ ಹೋಗುಮಂತ ಬರ್ರಿ. ಮಲ್ಲೈಕ್ ಹೋಗುವಂಥ ಪಾದಯಾತ್ರೆಗಳು ನಮ್ಮೂರ ಮೇಲೆ ಅದ ಹೋಗ್ತಾರೆ. ಅದಕ್ಕಂತೇಳಿ ನಮ್ಮೂರಾಗ ವರ್ಷ ಅಂತೂ ಅನ್ನ ಪ್ರಸಾದ ಇದ್ದೇ ಇರ್ತೈತಿ, ಎಲ್ಲ ವ್ಯವಸ್ಥೆನೇ ಇರ್ತೈತಿ ಇಲ್ಲಿ ನಮ್ಮೂರಾಗ. ಅದಕ್ಕೆ ಎಲ್ಲ ಫುಲ್ ಕ್ಲೀನಿಂಗ್ ನಡ್ಸ್ಯಾರಿ. ಮುಂದ್ಲ ವಾರದಿಂದ ಮಲ್ಲೈದಾರ ಸ್ಟಾರ್ಟ್ ಮಾಡ್ತಾರೆ ಬರೋದಕ್ಕೆ. ವರ್ಷನೂ ದೊಡ್ಡ ಪ್ರಮಾಣದಾಗ ಅನ್ನ ಪ್ರಸಾದ ಕಾರ್ಯಕ್ರಮ ಇರುತ್ತೆ ರೀ ನಮ್ಮೂರಾಗ. ಈ ವರ್ಷನೂ ಅದೇ ಥರನ ಫುಲ್ ದೊಡ್ಡ ಪ್ರಮಾಣದಾಗ ಐತ್ರಿ. ನಾನು ಈ ವಿಡಿಯೋದಾಗ ಇವತ್ತಿನ ಬ್ಲಾಗ್ ಅಷ್ಟ ಅಪ್ಲೋಡ್ ಮಾಡ್ತೇನೆ ರೀ. ಇವತ್ತು ನಾ ಏನೇನು ಮಾಡೀನಿ, ಎಲ್ಲಿ ಕೆಲಸ ಇತ್ತು ಇವತ್ತು ಅನ್ನೋದನ್ನ, ಮತ್ತು ಇಲ್ಲೇ ನಮ್ಮೂರೊಳಗೆ ದೇವಸ್ಥಾನ ಒಳಗೆ ಪಾದಯಾತ್ರೆಗಳಿಗೆ ಏನೇನು ವ್ಯವಸ್ಥೆ ಇತ್ತು ಅನ್ನೋದನ್ನ ಪೂರ್ತಿ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ಹಾಕ್ತೇನೆ ರೀ. ಇವಾಗ ನಾ ಮತ್ತೆ ಎಲ್ಲಿ ಹೊಂಟೀನಪ್ಪ ಅಂದ್ರೆ ಬಿಂಜೋಡಿಗೆ ಹೊಂಟಿದ್ದೀರಿ. ಬಿಂಜೋಡಿ ಒಳಗೆ ನಮ್ಮ ದೋಸ್ತನ ಹೊಲಕ್ಕ ಕೃಷಿ ಹೊಂಡ ಹಾಕಕ್ಕಂತೇಳಿ ಬಂದಿದ್ರಿ. ಕೃಷಿ ಹೊಂಡದಿಂದ ತೆಗೆದಂತ ಮಣ್ಣು ಬದುವಿಗೆ ಹಾಕಕ್ಕಂತೇಳಿ ಇದ್ರು. ಮತ್ತೆ ಬದುವಿನ ಅಳತಿ ಗೊತ್ತಿದ್ದಿಲ್ಲ ಅಂತೇಳಿ ನನಗೆ ಹೊಲ ಅಳಕ್ ಅಂತೇಳಿ ಕರೆದಿದ್ರಿ. ಅದಕ್ಕೆ ಅವ್ನ ಸಂಬಂಧ ಇಲ್ಲೇ ಬಿಂಜೋಡಿ ಒಳಗೆ ಬಂದು ವೇಟ್ ಮಾಡತ್ತೀನಿ. ಅವ ಇನ್ನ ಮನ್ಯಾಗ ಅಂತ ಒಂದ್ ಐದು ನಿಮಿಷ ಲೇಟ್ ಆಗತ್ತಂತ ಅಂದನ್ರಿ. ಹೋಗಮತ್ ಬರ್ರಿ ಹೊಸದ್ ಹೊಲಕ್ಕ.
ನೋಡು, ಅವಾಗ ನಾಷ್ಟ ಮಾಡ್ಕೊಂಬ.
ಹ್ಮ್
ಅವು ನಡ್ಬರ್ಕ ಬೆಳೆ ಸಮೀಕ್ಷೆ ಅವ್ನು ಮಾಡಿದಲ್ಲ.
ಈಗ ತಾನೇ ಜಸ್ಟ್ ಬಂದೇನ್ರಿ. ತೆಗ್ ತೆಗತ್ತಾರ ಇಲ್ಲಿ ಫುಲ್ ಹೆವಿ ವರ್ಕ್ ನಡೆದೈತಿ. ಈ ಕಡೆಯಿಂದ ಈ ಕಡಿದಿದ್ ಮಣ್ಣ ಆ ಸೈಡ್ ಬದುವಿ ಹಾಕತ್ತಾರ. ಮತ್ತೆ ಟೋಟಲ್ ಹದಿನಾರು ಎಕರೆ ಹೊಲ ಐತ್ರಿ. ಇದನ್ನ ಎಂಟೆಂಟು ಎಕರೆ ಡಿವೈಡ್ ಮಾಡ್ಕೊಡ ಅಂತ ಹೇಳಿದ್ರಿ ಅವರು. ಅದ್ರ ಸಂಬಂಧ ಪೂರ್ತಿ ಎಂಟೈರ್ ಪೂರ್ತಿ ಎಲ್ಲ ಹೊಲ ಅಡ್ಡಾಡ್ಬೇಕ್ರಿ. ಒಂದ್ ರೌಂಡ್ ಹದಿನಾರು ಎಕರೆ ಹೊಲ ಅಡ್ಡಾಡಿದ ಮೇಲೆ ಹೊಳ್ಳಿ ಎಂಟು ಎಕರೆ ಅಷ್ಟ ಸಪ್ರೇಟ್ ಮಾಡ್ಕೊಂಡು ಮೀಟರ್ ಮೇಲೆ ಅಡ್ಡಾಡ್ಬೇಕ್ರಿ ಆಫೀಸಿನ. ಫಸ್ಟ್ ಈಗ ಹದಿನಾರು ಎಕರೆ ಹೊಲ ಅಳಿತೀನಿ. ಹದಿನಾರು ಎಕರೆ ಹೊಲ ಅಳದು ಆಮೇಲೆ ಎಂಟೆಂಟು ಎಕರೆ ಹೊಲ ಅವ್ರಿಗೆ ಡಿವೈಡ್ ಮಾಡಿ ಕೊಡ್ತೀನಿ. ಆಮೇಲೆ ಅವ್ರ ಅವ್ರ ಕೆಲಸ ಅವ್ರು ಚಲೋ ಮಾಡ್ಕೊಂತಾರ್ರಿ. ಹೊಲ ಅಳದಂತೂ ಮುಗೀತು. ಈಗ ಊರ್ ಕಡೆ ಹೋಗ್ಬೇಕು. ಮತ್ತೆ ಊರ್ ಕಡೆ ಏನೈತಿ ನೋಡ್ತೇನ್ರಿ ಕೆಲಸ. ಹೋಗೋನ್ ಬರ್ರಿ. ಇಲ್ಲಿ ಒಂದ್ ಸ್ವಲ್ಪ ಹೊಂಟಿದ್ವಿ. ಹೋಗೋ ಮುಂದ ನಾಷ್ಟ ಏನೋ ನಮ್ಮ ಹುಡುಗನ ಮಾಡ್ಕೊಂಡ್ ಇದ್ದಾರೆ, ಮನೆ ಮಾಡಿಬಿಟ್ಟಿದ್ದ. ಅದಕ್ಕೆ ಇಲ್ಲಿ ಒಂದ್ ಸ್ವಲ್ಪ ಸೈಡ್ ಹಾಕಿವಿ. ನಾಷ್ಟ ಮಾಡ್ಕೊಂಡು ಊರ್ ಕಡೆ ಹೋಗ್ಬೇಕೀಗ. ಅಲ್ಲಂತೂ ಬಿಂಜೋಡಾಗಂತೂ ಹೊಲದ್ದೆಲ್ಲ ಕೆಲಸ ಮುಗೀತ್ರಿ. ಮತ್ತೆ ಈಗ ಟೈಮ್ ಒಂದ್ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಅದಕ್ಕೆ ಊಟಕ್ಕೆ ಮನೆಗೆ ಹೋಗ್ಬೇಕು. ಊಟಕ್ಕೆ ಮನೆಗೆ ಹೋಗಿ ಹೊಳ್ಳಿ ಕನ್ನಡ ಶಾಲೆಗೆ ಕ್ರೀಡೆ ಆಡತ್ತಾರ್ರಿ. ಕ್ರೀಡೆ ಆಡಕ್ಕೆ ಹೋಗ್ಬೇಕು. ಮತ್ತೆ ಅಲ್ಲಿದ್ದು ವಿಡಿಯೋನ ಹಾಕ್ತೀನಿ ಅಂತ ಬರ್ರಿ. ಇಲ್ಲೇ ಒಂದ್ ಸ್ವಲ್ಪ ಗುಡಿ ಕಡೆ ಬಂದಿದ್ದೀರಿ. ನಮ್ಮ ಹುಡುಗ್ರು ಇಲ್ಲಿ ಒಂದ್ ಸ್ವಲ್ಪ ಯಾಕೋ ನಗ್ಚಿಟ್ ಹಚ್ಕೊಂಡ್ ಕೂತಿದ್ರು. ಇಲ್ಲಿ ಒಂದ್ ಎರಡು ನಿಮಿಷ ಕುಂತೆ, ಇದಕ್ಕಂತನೂ ಗೊತ್ತಿಲ್ಲ. ಕೆಲವೊಂದ್ ಬರ್ರಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಯಾರೇ ಹೊಸ ವಿಡಿಯೋ ನೋಡತ್ರಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತೆ ಬೆಲ್ ಹಾಕಿ ನೋಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನೀವೆಲ್ಲ ವಿಡಿಯೋ ನೋಡಿದಷ್ಟು ನಮ್ಗೊಂದ್ ಸ್ವಲ್ಪ ಅನುಕೂಲ ಆಗುತ್ತಾ. ಸ್ವಲ್ಪ ಶೇರ್ ಮಾಡ್ರಿ ಆಲ್ಮೋಸ್ಟ್ ವಿಡಿಯೋನೆಲ್ಲ.
ಹಾಕಿದ್ಯಾ? ಬಂದೇ ಇಲ್ಲಲ್ಲ. ಏಟ್ ಏಟ್ ಹಾಕಿ ಏಟ್ ಹಾಕಿ ಲೇ ಏಟ್ ಹೇಳಿದ್ ನಾನು? ಸುಮ್ಮ ಸರಳ ಹಾಕಿಲ್ಲ ಎರಡು ರೂಪಾಯಿ ಯಾಕ್ಲೆ? ಇಲ್ಲ ಹಾಕ ಹಾಕ. ಓದಿಲ್ಲ ಎಲ್ಲ ನಾನು ರೊಕ್ಕ ಕಾಕ ಹೋಗಿಲ್ಲ ಐತಿಲೇ ಮೊಮ್ಮಗನ.
ಇವಾಗ ಊಟ ಮಾಡಿ ಬಂದೇನ್ರಿ ಕನ್ನಡ ಸಲಕ. ಮತ್ತೆ ಇಲ್ಲಿ ಬ್ಯಾಟಿಂಗ್ ಆಡತ್ತಾರ. ಅರ್ಧ ಮ್ಯಾಚ್ ಮುಗ್ದೈತಿ ಆಲ್ರೆಡಿ, ಮತ್ತೆ ಇನ್ನ ಅರ್ಧ ಮ್ಯಾಚ್ ಐತಿ ಅಂತ ಮುಗಿಸ್ತಾರ್ರಿ.
ಹಾ ಅವಣ ಅವಣ.
ಮುಗಿಸಿ ನಾವು ಕ್ರೀಡಾಡಮಂತ.
ಓಡ್ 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 ಓಡ್. ಎರಡು ಮ್ಯಾಚ್ ಕ್ರಿಕೆಟ್ ಆಡಿದ್ರಿ. ಕ್ರಿಕೆಟ್ ಆಟ ಆಡಿ ಊಟಕ್ಕೆ ಹೋಗ್ತೀನಂತೆ ಎಲ್ಲರೂ ಮ್ಯಾಚ್ ಮುಗಿಸಿ ಊಟಕ್ಕೆ ಹೋದ್ರಿ. ಮತ್ತು ನಾವು ಅಲ್ಲಿಂದ ಈಗ ಮತ್ತೆ ಎಲ್ಲಿ ಹೊಂಟಿವಿ, ಜೇನು ಬಿಡ್ಸಕಂತೆ ಹೊಂಟಿವ್ರಿ.
ಗುರಿ ದೇಸಾಯಿ ಇವಾಗ ಜೇನ್ ಬಿಡಿಸಿದ್ದೇನೆ ನೋಡಿ. ಹಾ, ತುಪ್ಪ ಎಡ್ಡು ಸವಿ ಸವಿ ಆಗಿದೆ. ಸೂಪರ್ ತುಪ್ಪ, ಸವಿ ಸವಿ ಸೂಪರ್, ತುಂಬಾ ಚೆನ್ನಾಗಿದೆ. ಓಕೆ ಓಕೆ ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.